ಎಲ್ರಿಗೂ ನಮಸ್ಕಾರ. ಸೈಕಲ್ನ ಉಪಯೋಗ ಹೇಳ್ತೇನೆ. ಸೈಕಲ್ ನಿಯಮಿತವಾಗಿ ಮಾಡುವುದರಿಂದ ಉಸಿರಾಟವು ಸುಧಾರಿಸುತ್ತದೆ. ಹೃದಯ ಮತ್ತು ಉಸಿರಾಟದ ತೊಂದರೆ ದೂರ. ಸೈಕ್ಲಿಂಗ್ನ ವೇಗವಾಗಿ ಕೊಬ್ಬನ್ನು ಕರಗಿಸುತ್ತದೆ ಮತ್ತು ತೂಕವನ್ನು ಕಳೆದುಕೊಳ್ಳಲು ಸಹಾಯ ಮಾಡುತ್ತದೆ. ದಿನಕ್ಕೆ ಕನಿಷ್ಠ ಮೂವತ್ತು ನಿಮಿಷ ಸೈಕ್ಲಿಂಗ್ ಮಾಡುವುದರಿಂದ ಹೃದಯದ ಅಪಾಯ ಶೇಕಡ ಐವತ್ತರಷ್ಟು ಕಡಿಮೆ. ಸೈಕ್ಲಿಂಗ್ನಿಂದ ದೇಹದ ಬಹುತೇಕ ಎಲ್ಲ ಸ್ನಾಯುಗಳು ಕೆಲಸ ಮಾಡುತ್ತದೆ. ದೈಹಿಕ ಮತ್ತು ಮಾನಸಿಕ ಸದೃಢತೆ ಸಾಧನೆ. ಸೈಕ್ಲಿಂಗ್ನಲ್ಲಿ ಚಯಾಪಚಯವು ಸುಧಾರಿಸುತ್ತದೆ. ದಿನವಿಡೀ ಕ್ರಿಯಾಶೀಲರಾಗಲು ಸಾಧ್ಯ. ಸೈಕಲಿನಿಂದ ಸೈಕಲಿನಿಂದ ಕೀಲುಗಳು, ಮೊಣಕಾಲುಗಳು ಮತ್ತು ಮೂಳೆಗಳು ಗಟ್ಟಿಯಾಗುತ್ತವೆ. ಸೈಕ್ಲಿಂಗ್ ಒತ್ತಡ ಮತ್ತು ಆಂತರಿಕ ಕಡಿಮೆ ಮಾಡುತ್ತದೆ. ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ. ಮಧುಮೇಹವನ್ನು ನಿಯಂತ್ರಿಸುತ್ತದೆ. ಚಿಕ್ಕ ವಯಸ್ಸಿನ ಮಕ್ಕಳಿಂದ ಹಿರಿಯವರೆಗೆ ಬಯಸುವ ವಾಹನ ಎಂದರೆ ಬೈಸಿಕಲ್. ಒಮ್ಮೆ ಕಲಿತರೆ ಜೀವನ ಪರ್ಯಂತ ನೆನಪಿಡಬಹುದಾದ ವಿದ್ಯೆಗಳ ಸಾಲಿನಲ್ಲಿ ಸೈಕಲ್ ಸವಾರಿ ಸಹ ಒಂದಾಗಿದೆ. ಹೆಣ್ಣಾಗಲಿ ಗಂಡಾಗಲಿ ಕೈ ಕಾಲು ಬುದ್ಧಿಗಟ್ಟಿ ಇರುವವರೆಗೂ ಮರೆಯದ ವಿದ್ಯೆ ಹಾಗೂ ಬಡವ ಶ್ರೀಮಂತ ಬಳಸುವ ವಾಹನದಲ್ಲಿ ಸೈಕಲ್ ಕೂಡ ಒಂದಾಗಿದೆ. ಸಾರಿಗೆ ಸಾಧನವಾಗಿ ಸೈಕಲ್ ಬಹುತೇಕ ಉಳಿದಿಲ್ಲ. ಇದರ ಜಾಗಕ್ಕೆ ಎಲೆಕ್ಟ್ರಾನಿಕ್ ವೆಹಿಕಲ್, ಸ್ಕೂಟರ್ಗಳು ತುಂಬಿಕೊಂಡಿವೆ. ವಿನೋದ ಮತ್ತು ವ್ಯಾಯಾಮಕ್ಕೆ ಬಳಕೆ ಮಾಡುವ ಸಂಖ್ಯೆ ದಿನದಿನ ಹೆಚ್ಚಾಗುತ್ತಿದೆ. ಇಂಥ ಗ್ರಾಹಕರನ್ನೇ ಮನದಲ್ಲಿಟ್ಟುಕೊಂಡು ಉತ್ಪಾದನಾ ಕಂಪನಿಗಳು ನಾನಾ ವಿನ್ಯಾಸದ ಸೈಕಲ್ಗಳನ್ನು ಮಾರುಕಟ್ಟೆಗೆ ಬಿಡುಗಡೆ ಮಾಡುತ್ತಿವೆ. ಅದರಲ್ಲಿಯೂ ಎಲೆಕ್ಟ್ರಿಕಲ್ ಸೈಕಲ್ಗಳು ಸಹ ಮಾರ್ಕೆಟ್ ಮಾರ್ಕೆಟ್ ಆವರಿಸಿಕೊಂಡು ಬೆಲೆಯಲ್ಲಿ ದ್ವಿಚಕ್ರ ವಾಹನಗಳ ಸವಾಲು ಒಡ್ಡುತ್ತಿವೆ. ಕೊರೋನಾ ನಂತರ ಬೈಸಿಕಲ್ ಬಳಕೆದಾರರ ಸಂಖ್ಯೆ ಹೆಚ್ಚಿದೆ ಎನ್ನಲಾಗಿದೆ. ಶನಿವಾರ, ಭಾನುವಾರ ಊಟಿ, ಪಶ್ಚಿಮ ಘಟ್ಟಗಳಲ್ಲಿ ಸೈಕ್ಲಿಂಗ್ ಮಾಡುವ ಹವ್ಯಾಸ ಮೈಗೂಡಿಸಿಕೊಂಡಿದ್ದಾರೆ. ಬೆಂಗಳೂರು ಸಹ ಸೈಕ್ಲಿಂಗ್ ಉತ್ತಮ ವಾತಾವರಣ ಹೊಂದಿದೆ. ನಗರದ ಒಳಗೆ ಬೈಸಿಕಲ್ ಪ್ರತ್ಯೇಕ ಪಂಥ ಇಲ್ಲ. ಪರಿಣಾಮ ಸವಾರರಿಗೆ ಅಭದ್ರತೆ ಮತ್ತು ತೊಡಕು ಕಾಣುತ್ತಿದೆ. ಈ ಹಿಂದೆ ಸ್ಮಾರ್ಟ್ ಸಿಟಿ ಯೋಜನೆ ಅಡಿಯಲ್ಲಿ ನಗರದ ಭೂ ಸಾರಿಗೆ ನಿರ್ದೇಶನಾಲಯ ಬೆಂಗಳೂರು, ಬೆಳಗಾವಿ, ಹುಬ್ಬಳ್ಳಿ, ಧಾರವಾಡ, ದಾವಣಗೆರೆ, ಮಂಗಳೂರು, ಮೈಸೂರು ಮತ್ತು ಕಲಬುರಗಿನಲ್ಲಿ ಸೈಕಲ್ ಸಾರಿಗೆ ವ್ಯವಸ್ಥೆ ಜಾರಿಗೆ ಇಚ್ಛಿಸಿತ್ತು. ಎರಡು ಚಕ್ರದಿಂದ ಶುರುವಾದ ಬೈಸಿಕಲ್ ಇಂದು ವಿಶ್ವ ವಿಶ್ವ ಸೈಕಲ್ ದಿನ ಎಂದು ಆಚರಿಸಿಕೊಳ್ಳುವ ಮಟ್ಟಿಗೆ ಬೆಳೆದು ನಿಂತಿದೆ. ದಿನ ದಿನೇ ತನ್ನ ಜನಪ್ರಿಯತೆ ಹೆಚ್ಚಿಕೊಳ್ಳುತ್ತಿದೆ. ಸೈಕಲ್ಗೆ ಎರಡು ಶತಮಾನದ ಇತಿಹಾಸ ಇದೆ. ಇದನ್ನೇ ಮನಗಂಡ ಅಮೆರಿಕ ಸರ್ವ ಸರ್ವ ಸಮಾಜಶಾಸ್ತ್ರದ ಪ್ರೊಫೆಸರ್ ಲೆಸ್ಜೆಕ್ ಸಿಂಬಲ್ ಸ್ಕೈ ಎಂಬುದು ಸೈಕಲ್ ಎಲ್ಲರಿಗೂ ಸ್ಥಿರ ಸಾರಿಗೆ ಎಂಬ ಧ್ಯೇಯವಾಕ್ಯದೊಂದಿಗೆ ಅಭಿಯಾನ ಶುರು ಮಾಡಿದರು. ಎರಡು ಸಾವಿರದ ಹದಿನೈದರಲ್ಲಿ ವಿಶ್ವಸಂಸ್ಥೆಗೆ ಪತ್ರ ಬರೆದು ವಿಶ್ವ ಸೈಕಲ್ ದಿನಾಚರಣೆಗೆ ಒತ್ತಾಯಿಸಿದರು. ಎರಡು ಸಾವಿರದ ಹದಿನೆಂಟು ಏಪ್ರಿಲ್ ಹನ್ನೆರಡರಂದು ವಿಶ್ವ ಆ ಸಂಸ್ಥೆ ಜೂನ್ ಮೂರರಂದು ವಿಶ್ವ ಸೈಕಲ್ ದಿನ ಎಂದು ಘೋಷಣೆ ಮಾಡಿತ್ತು. ಇದಕ್ಕೆ ನೂರ ತೊಂಬತ್ಮೂರು ರಾಷ್ಟ್ರಗಳು ಸಹಮತ ನೀಡಿವೆ. ಬೈಕ್ ದುಬಾರಿ ಬೈಕ್ಗಳು ಸವಾಲು ಒಡ್ಡುವಷ್ಟು ತನ್ನ ಬೆಲೆಯನ್ನು ಹೆಚ್ಚಿಸಿಕೊಳ್ಳದೆ ಮೂರ್ನಾಲ್ಕು ಸಾವಿರದಿಂದ ಆರು ಲಕ್ಷವರೆಗೂ ಸೈಕಲ್ ಮಾರುಕಟ್ಟೆಯಲ್ಲಿ ಸಿಗುತ್ತವೆ. ಇತ್ತೀಚೆಗೆ ವಿದ್ಯುತ್ ಚಾಲಿತ ಸೈಕಲ್ಗಳು ಹೆಚ್ಚು ಆಕರ್ಷಣೆಗೆ ಒಳಗಾಗುತ್ತಿವೆ. ದ್ವಿಚಕ್ರ ವಾಹನ ಬದಲಿಗೆ ಬ್ಯಾಟರಿ ಆಧಾರಿತ ಸೈಕಲ್ ಬಳಕೆಯಿಂದ ಪೆಟ್ರೋಲ್ ವೆಚ್ಚ ಕಡಿತ, ಟ್ರಾಫಿಕ್ ಜಾಮ್ನಿಂದ ದೂರ ಉಳಿಯಬಹುದು, ಉತ್ತಮ ಆರೋಗ್ಯಕ್ಕೆ ಅನುಕೂಲವಾಗುವ ಕಾರಣ ಸವಾರರು ಒಲವು ತೋರಿದ್ದಾರೆ ಎಂದು ಹೇಳಲಾಗಿದೆ. ವಿಡಿಯೋ ಇಷ್ಟ ಆದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರೆಯ.